Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ, ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಲ್ಲ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಮೊದಲ ಸುತ್ತಿನ ಸೀಟು ಹಂಚಿಕೆ ಲಿಸ್ಟನ್ನು ಇವತ್ತು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಿಯವರು ಬಿಡುಗಡೆಗೊಳಿಸಿರುತ್ತಾರೆ. ಹೌದು, ಇವತ್ತು ಇಪ್ಪತ್ತೆರಡನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಇಂದು ಮುಂಜಾನೆ ಇಲ್ಲಿ ಮೊದಲ ಸುತ್ತಿನ ಸೀಟು ಹಂಚಿಕೆಯ ಲಿಸ್ಟನ್ನು ಬಿಡುಗಡೆಗೊಳಿಸಿರುತ್ತಾರೆ. ಅಂದರೆ ಇಲ್ಲಿ ಈಗಾಗಲೇ ಪರೀಕ್ಷೆಯು ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾರ್ಚ್ ಹದಿನಾಲ್ಕರ ಎರಡು ಸಾವಿರದ ಇಪ್ಪತ್ತೈದರಂದು ಇಲ್ಲಿ ಮೆರಿಟ್ ಪಟ್ಟಿ ಹಾಗೂ ಅಂತಿಮ ಅಂಕ ಪಟ್ಟಿಯನ್ನು ಕೂಡ ಪ್ರಕಟ ಮಾಡಲಾಗಿತ್ತು. ಇದೀಗ ಆರನೇ ತರಗತಿಯ ಒಂದನೇ ಸುತ್ತಿನ ಪ್ರವೇಶ ಪಟ್ಟಿಯನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರಕಟಗೊಳಿಸಿರುತ್ತಾರೆ. ತಾವು ಕೂಡ ನಮ್ಮ ಈ ವಿಡಿಯೋದಲ್ಲಿ ವೀಕ್ಷಿಸಬಹುದು. ಅಂದರೆ ಇಲ್ಲಿ ತಮ್ಮ ಮಕ್ಕಳು ಅಂದರೆ ಮಗ ಅಥವಾ ಮಗಳು ಪರೀಕ್ಷೆಯನ್ನು ಬರೆದಿದ್ರೆ ಈಗ ಯಾವ ಜಿಲ್ಲೆಯಲ್ಲಿ ಪರೀಕ್ಷೆ ಬರೆದಿದ್ದಾರೆ ಅದನ್ನು ತಾವು ಕೂಡ ಇಲ್ಲಿ ವೀಕ್ಷಿಸಬಹುದಾಗಿರುತ್ತದೆ. ಹಾಗಾದರೆ ನಿಮ್ಮ ಮಕ್ಕಳು ಪರೀಕ್ಷೆ ಬರೆದಿದ್ದಲ್ಲಿ ಅದನ್ನು ಆನ್ಲೈನಲ್ಲಿ ಅಥವಾ ವೆಬ್ಸೈಟ್ನಲ್ಲಿ ಯಾವ ರೀತಿ ವೀಕ್ಷಿಸಬಹುದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ತಾವು ತಮ್ಮ ಮೊಬೈಲ್ನಲ್ಲಿ, ತಮ್ಮ ಮೊಬೈಲ್ ಆಂಡ್ರಾಯ್ಡ್ ಆಗಿದ್ದಲ್ಲಿ ಅಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರ ವೆಬ್ಸೈಟ್ ಅಂದರೆ K E A Karnataka dot N I C dot in ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡಬೇಕು. ಅಲ್ಲಿ ಪ್ರಾರಂಭದಲ್ಲೇ ಬರುತ್ತದೆ ಕೆ ಇ ಎ ಹೋಮ್ ಅಂತೇಳಿ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಅಲ್ಲಿ ಮೊದಲಿಗೆ ಇತ್ತೀಚಿನ ಪ್ರಕಟಗಳನ್ನು ಪ್ರಕಟಣೆಗಳು ಅಂತ ಬರುತ್ತದೆ. ಒಂದು ವೇಳೆ ಅಲ್ಲಿ ಕ್ಲಿಕ್ ಮಾಡ್ಬೋದು, ಓಪನ್ ಆಗದೇ ಇದ್ದರೆ ಅದ್ರ ಮೇಲ್ಗಡೆನೆ ಬಲಕ್ಕೆ ಮೂರು ಅಡ್ಡಗೆರೆ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಪ್ರವೇಶ ಅಂತ ಇರುತ್ತೆ, ತಾವು ಪ್ರವೇಶವನ್ನು ಕ್ಲಿಕ್ ಮಾಡಬೇಕು. ಅಲ್ಲಿ ಪ್ರವೇಶ ಕ್ಲಿಕ್ ಮಾಡಿದ ಕೂಡಲೇ ಅಲ್ಲಿ ಮೊದಲಿಗೆ ಪ್ರಾರಂಭದಲ್ಲಿ ಬರುತ್ತೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಕ್ರೈಸ್ ಇ ಎಮ್ ಆರ್ ಎಸ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂದರೆ ಅದು ಕರ್ನಾಟಕ ವಸತಿ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಇ ಎಮ್ ಆರ್ ಎಸ್ ಅಂತ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಪ್ರಾರಂಭದಲ್ಲೇ ಬರುತ್ತದೆ. ಅಂದರೆ ಕ್ರೈಸ್ ಆರನೇ ತರಗತಿಯ ಒಂದನೇ ಸುತ್ತಿನ ಪ್ರವೇಶ ಪಟ್ಟಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಡೇಟ್ ಕೂಡ ಇರುತ್ತೆ, ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಂತೇಳಿ. ಅದನ್ನು ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಿದ ಕೂಡಲೇ ಎಲ್ಲ ಜಿಲ್ಲೆಗಳ ಲಿಸ್ಟ್ ಓಪನ್ ಆಗುತ್ತದೆ. ಅಂದರೆ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಪರೀಕ್ಷೆಗಳು ನಡೆದಿತ್ತು ಪ್ರತಿ ಜಿಲ್ಲೆಯ ಎಲ್ಲ ಲಿಸ್ಟ್ ಓಪನ್ ಆಗುತ್ತೆ. ತಾವು ತಮ್ಮ ಮಗ ಅಥವಾ ಮಗಳು ಯಾವ ಜಿಲ್ಲೆಯಲ್ಲಿ ಪರೀಕ್ಷೆ ಬರೆದಿದ್ದಾರೆ ಆ ಜಿಲ್ಲೆಯ ಮೇಲೆ ತಾವು ಕ್ಲಿಕ್ ಮಾಡ್ತಾ ಹೋಗ್ಬೋದು. ಇಲ್ಲಿ ಎಲ್ಲ ಜಿಲ್ಲೆಗಳಿದೆ. ಮೊದಲಿಗೆ ಯಾದಗಿರಿಯಿಂದ ಹಿಡ್ಕೊಂಡು ಕಡೆಯದಾಗಿ ಬಾಗಲಕೋಟೆ ಜಿಲ್ಲೆಯವರೆಗೂ ಒಟ್ಟು ಎಲ್ಲ ಜಿಲ್ಲೆಗಳ ಲಿಸ್ಟ್ ಕೂಡ ಅಲ್ಲಿರುತ್ತೆ. ತಮ್ಮ ಮಗ ಅಥವಾ ಮಗಳು ಯಾವ ಜಿಲ್ಲೆಯಲ್ಲಿ ಪರೀಕ್ಷೆ ಬರೆದಿದ್ದಾರೆ ಆ ಜಿಲ್ಲೆಯನ್ನು ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಿದ ಕೂಡಲೇ ಅಲ್ಲಿ ಡೌನ್ಲೋಡ್ ಅಂತ ಬಂದ್ಬಿಡುತ್ತೆ, ಇಡೀ ಜಿಲ್ಲೆಯ ಲಿಸ್ಟ್ ಓಪನ್ ಆಗುತ್ತೆ. ಅಂದರೆ ಎಷ್ಟು ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ, ಎಲ್ಲ ವಿದ್ಯಾರ್ಥಿಗಳು ಯಾವ್ಯಾವ ಶಾಲೆಗಳಿಗೆ ಮೊರಾರ್ಜಿ ವಸತಿ ಶಾಲೆಗಳು ಆಯ್ಕೆ ಆಗಿದ್ದಾರೆ ಅವ್ರ ಲಿಸ್ಟ್ ಮಾತ್ರ ಓಪನ್ ಆಗುತ್ತೆ. ಅಲ್ಲಿ ನೋಡ್ಬೋದು ನೀವು, ಅವರು ರ್ಯಾಂಕಿಂಗ್ ಆಗಿರ್ಬೋದು, ಅವರ ಮೀಸಲಾತಿ ಅಂದರೆ ಕೆಟಗರಿ ಅಲಾಟ್ಮೆಂಟ್ ಇರುತ್ತೆ, ಸಿ ಇ ಟಿ ರ್ಯಾಂಕಿಂಗು ಮತ್ತು ಕೆಟಗರಿ ಅಲಾಟ್ಮೆಂಟ್ ಅಂತ ಇರುತ್ತೆ. ಅದನ್ನು ತಾವು ಸರ್ಚ್ ಮಾಡ್ತಾ ಹೋಗ್ಬೋದು. ಅಲ್ಲಿ ಅದು ಆದಮೇಲೆ ತಾವು ವೀಕ್ಷಿಸ್ಬೋದು, ಅಂದರೆ ತಮ್ಮ ಮಗ ಅಥವಾ ಮಗಳು ಸೆಲೆಕ್ಟ್ ಆಗಿದ್ದಾರಾ ಇಲ್ವಾ ಅಂತ ತಾವು ಕೂಡ ಅಲ್ಲಿ ವೀಕ್ಷಿಸಬಹುದಾಗಿರುತ್ತದೆ. ಒಟ್ಟಾರೆಯಾಗಿ ಈ ಲಿಸ್ಟ್ ನೀವು ನೋಡ್ತಾ ಹೋದಾಗ ಎಷ್ಟು ಅಂಕಗಳನ್ನು ಪಡೆದು ಆಯ್ಕೆ ಆಗಿದ್ದಾರೆ ಅಂತ ಕೂಡ ತಾವು ಇಲ್ಲಿ ವೀಕ್ಷಿಸಬಹುದು. ಒಟ್ಟಾರೆ ಇಲ್ಲಿ ಪ್ರತಿಯೊಂದು ಜಿಲ್ಲೆಗಳ ಲಿಸ್ಟ್ ಕೂಡ ಇಲ್ಲಿರುತ್ತೆ. ಅದು ಇಪ್- ಒಟ್ಟಾರೆ ಆ, ಮೊದಲನೇದಾಗಿ ಯಾದಗಿರಿ ಜಿಲ್ಲೆಯಿಂದ ಹಿಡ್ಕೊಂಡು ಕೊನೆಯದಾಗಿ ಬಾಗಲಕೋಟೆ ಜಿಲ್ಲೆ ಇರುತ್ತೆ. ನಿಮ್ಮ ಮಕ್ಕಳು ಪರೀಕ್ಷೆ ಬರೆದಿದ್ದರೆ ಇಲ್ಲಿ ಸೆಲೆಕ್ಟ್ ಆಗಿದ್ದಾರೆ ಇಲ್ಲ ಅಂತ ತಾವು ಚೆಕ್ ಮಾಡ್ತಾ ಹೋಗಿ. ಇಪ್ಪತ್ತೊಂದನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿನ್ನೆ ರಾತ್ರಿ ಲಿಸ್ಟ್ ಬಿಡುಗಡೆಗೊಂಡಿದ್ದು, ಇವತ್ತು ಬೆಳಗ್ಗೆ ಅದು ಕೂಡ ಅಪ್ಲೋಡ್ ಆಗಿ ಇಲ್ಲಿ ಸಂಪೂರ್ಣ ಡೀಟೇಲ್ಸ್ ಓಪನ್ ಆಗ್ತಾ ಇದೆ. ತಾವು ನೋಡ್ತಾ ಹೋಗಿ, ಒಟ್ಟು ಎಷ್ಟು ಶಾಲೆಗಳಿವೆ ಪ್ರತಿ ಜಿಲ್ಲೆಗಳಲ್ಲಿ, ಆ ಜಿಲ್ಲೆಗಳಲ್ಲಿರುವಂತಹ ಶಾಲೆಗಳು ಮತ್ತು ಯಾವ್ಯಾವ ಶಾಲೆಗೆ ತ- ಆಯ್ಕೆ ಆಗಿದ್ದಾರೆ, ಅವರ ಸಿ ಇ ಟಿ ನಂಬರು, ಅವ್ರ ಕ್ಯಾಂಡಿಡೇಟ್ ನೇಮು, C E T ranking ಆಗಿರ್ಬೋದು, ಕೆಟಗರಿ ಅಲಾಟ್ಮೆಂಟ್ ಆಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಶೋ ಆಗ್ತಾ ಇದೆ. ತಾವು ಕೂಡ ವೀಕ್ಷಿಸಿ. ತಾವು ಯಾವ ರೀತಿ ಡೌನ್ಲೋಡ್ ಮಾಡ್ಬೇಕಂತ ನಾನು ಆಗಲೇ ಹೇಳಿದ್ದೀನಿ. ಪ್ರತಿಯೊಬ್ಬರು ಕೂಡ ಈ ರೀತಿ ಫಾಲೋ ಮಾಡ್ತಾ ಹೋಗಿ, ಸಂಪೂರ್ಣವಾಗಿ ಸರಳವಾಗಿ ತಾವು ಕೂಡ ಇಲ್ಲಿ ವೀಕ್ಷಿಸಬಹುದು. ಇದು ಮೊದಲನೇ ಲಿಸ್ಟ್ ಆಗಿರುತ್ತದೆ. ಮತ್ತು ಇದಕ್ಕೆ ಕಾಲಾವಕಾಶವನ್ನು ಕೊಟ್ಟಿರ್ತಾರೆ, ಎಷ್ಟು ದಿನಗಳ ಕಡೆ ಅಡ್ಮಿಷನ್ ಮಾಡಬೇಕು ಅಂತೇಳಿ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.